ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ಆನಂದತೀರ್ಥವರದೆ ದಾನವಾರಣ್ಯಪಾವಕೆ ಜ್ಞಾನದಾಯಿನಿ ಸರ್ವೇಶೇ ಶ್ರೀನಿವಾಸಸ್ತು ಮೇ ಮನಃ. ಧರ್ಮವಿಜ್ಞಾನವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪಾದಾನ್ ವಂದೇ ನಿರಂತರಂ. ಸುಗುಣನರಹರೆ ಶ್ರೀಮಾಧವಕ್ಷೋಭ್ಯರೂಪನ್ ಹರಿಭಜನನಿಯುಕ್ತಾನ್ ಶುದ್ಧಧರ್ಮಾರ್ಥಕಾಮನ್ ಸುಜನನಿಯಮನಾರ್ಥಂ ಯಪ್ರಸಾಧ್ಯ ಪರೋಕ್ಷಂ ಸಮಭವತ ಭೂತ್ಯೈ ಪದ್ಮನಾಭಾಖ್ಯಯೋಗಿ. ಶ್ರೀಮನ್ಯಾಯ ಸುಧಾಧಿಕೃಜ್ಜಯಮುನೀನ್ ಬ್ರಹ್ಮಣ್ಯ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯನ್ ವಿವಿಧಾಗಮಾಬ್ಧಿವಿಕರಾನ್ ಶ್ರೀವಾದಿರಾಜಾನಪಿ ವಂದೇಹಂ ಸವರಾನ್ ರಘುತ್ತಮಗುರುನ್ ವೈದಧ್ಯವಾರಾನಿಧಿಂ ಶ್ರೀ ಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸದ್ಯಾನಪಾನ್. ಸರ್ವಗುರುಭ್ಯೋ ನಮಃ. ಹರಿ ಓಂ. ಪರಮ ಪವಿತ್ರತಮವಾದ ದಿವಸ. ಕಾರಣ ವ್ಯಾಸವಾಂಗ್ಮಯ ಸಾಮ್ರಾಜ್ಯದ ಅನಭಿಕ್ಷ ಅನಭಿಷಿಕ್ತ ಚಕ್ರವರ್ತಿಗಳು ಶ್ರೀಮದ್ ಆಚಾರ್ಯರಾದರೆ ಅವರಿಂದ ಅಭಿಷಿಕ್ತರಾದ ಯುವರಾಜರು ಶ್ರೀಮದ್ ಟೀಕಾಕೃತ್ಪಾದ ಶ್ರೀಮಚ್ಚರಣರು. ಅವರ ಆರಾಧನಾ ಮಹೋತ್ಸವದ ಅಂಗವಾಗಿ ನಡೀತಾ ಇರ್ತಕ್ಕಂಥ ಈ ಜ್ಞಾನಯಜ್ಞ ಸರ್ವಂ ಕರ್ವಾಣಿ ಪಾರ್ಥ ಜ್ಞಾನೇನ ಪರಿಸಮಾಪ್ಯತೆ ಅಂತ ಭಗವದ್ಗೀತೆಯಲ್ಲಿ ಹೇಳಿದ ರೀತಿಯಲ್ಲಿ ಎಲ್ಲ ಕಾರ್ಯಗಳು, ಎಲ್ಲ ಸೇವಾ ಕೈಂಕರ್ಯಗಳು, ಎಲ್ಲ ರೀತಿಯ ಉತ್ಸವಾದಿಗಳು ಜ್ಞಾನದಲ್ಲಿ ಪರಿಸಮಾಪ್ತಿಯಾಗಬೇಕು. ಜ್ಞಾನಿ ಪ್ರಿಯತಮೋತೋ ಮೇ ತಂ ವಿದ್ವಾನೇವ ಚಾಮೃತಃ ಎಂಬುದಾಗಿ ಶ್ರೀಮದಾಚಾರ್ಯರ ಅನು ಅನುವ್ಯಾಖ್ಯಾನದ ವಾಕ್ಯ. ಜ್ಞಾನ ಕಾರ್ಯಕ್ಕೆ ಮಹತ್ವವಾದ ಪುಣ್ಯವಂತು ಎಂಬುದಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ಪ್ರಕೃತ ಆರಾಧನೆ. ಆರಾಧನೆ ಅಂದರೆ ಏನು? ಆರಾಧನೆ ವಿಷಯ ಏನು ಅಂತ ಹೇಳಿದರೆ, ರಾಧಸಾಧ ಸಂಸಿದ್ಧೌ ಇತಿ ಧಾತು. ಅನುವ್ಯಾಖ್ಯಾನದಲ್ಲಿ ರಾಧಸಾಧ ಸಂಸಿದ್ಧೌ ಅನ್ನೋ ಧಾತುವಿನಿಂದ ಹೊರಟತಕ್ಕಂಥದ್ದು ಸಂಸಿದ್ಧಿಸ್ತು ಹರಿತೋಷಣಂ, ಪರಮಾತ್ಮನನ್ನು ಒಲಿಸಿಕೊಳ್ಳುವ ಬಗೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಹಾಗಾದರೆ ಪರಮಾತ್ಮ ನೇರವಾಗಿ ಒಲಿಯುವುದಿಲ್ಲವಾ ಅಂದರೆ ನೇರವಾಗಿ ಒಲಿಯುವುದಿಲ್ಲ. ಅಪ್ಯಚ್ಯುತೋ ಗುರುದ್ವಾರ, ಗುರುಗಳ ಮುಖಾಂತರವೇ ಹೋಗಬೇಕು. ಅದಕ್ಕಾಗಿಯೇ ಗುರುಗಳನ್ನು ಮಾರ್ಗದರ್ಶನವಾಗಿ ನಾವು ಹೊಂದಿರಬೇಕು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಪ್ರಸ್ತುತ ಇಲ್ಲಿ ಗುರುಗಳು ಅಂತ ಹೇಳಿದರೆ ಶ್ರೀಮದ್ ಆಚಾರ್ಯ ಪರ್ಯಂತ, ವಿದ್ಯಾಗುರುಗಳಿಂದ ಹಿಡಿದು ಶ್ರೀಮದ್ ಆಚಾರ್ಯರ ಪರ್ಯಂತ ಎಲ್ಲರೂ ಗುರುಗಳು. ಆದರೆ ನಿಮಿತ್ತವಾದ ಗುರುಗಳು, ಅನಿಮಿತ್ತವಾದ ಗುರುಗಳು ಎಂಬುದಾಗಿ ನಿಮಿತ್ತ ಕಾರಣರಾಗಿ ಇಹಲೋಕದ ಸಕಲ ಸಂಪತ್ತನ್ನು ಕೊಡತಕ್ಕಂಥ ಮತ್ತು ಆಧ್ಯಾತ್ಮಿಕ ಚಿಂತೆಯನ್ನು ಮಾಡಿಸ್ತಕ್ಕಂಥ ವಿದ್ಯಾಗುರುಗಳು ಮತ್ತು ವಿಷ್ಣುರ್ಹಿ ಮೋಕ್ಷದಾಚಾಚ ವಾಯುಶ್ಚ ತದನುಜ್ಞಯ ಎಂಬುದಾಗಿ ವಾಯುದೇವರ ಸ್ಥಾನವನ್ನು ಆಕ್ರಮಿಸತಕ್ಕಂಥ ವಿಶಿಷ್ಟವಾದ ಶ್ರೀಮದ್ ಆಚಾರ್ಯರ ಸ್ಥಾನ ಅವರ ಗುರುಗಳು. ಹಾಗಾಗಿ ಪರಮಾತ್ಮ ಅವರಿಗೆ ನೇರವಾದ ಗುರು. ತಮೇವ ಶಾಸ್ತ್ರ ಪ್ರಭಂ ಪ್ರಣಮ್ಯ ಜಗದ್ಗುರುಣಾಂ ಗುರು ಮಂಜಸೈವ ಎಂಬುದಾಗಿ ವಾಯುದೇವರ ಗುರುಗಳು ಸಾಕ್ಷಾತ್ ಪರಮಾತ್ಮ. ಹಾಗಾದರೆ ಈ ಆರಾಧನಾ ವಿಷಯದಲ್ಲಿ ನಾವು ಮತ್ತೇನು ತಿಳ್ಕೊಳ್ಳಬೇಕು ಅಂತ ಹೇಳಿದರೆ, ಜಯತೀರ್ಥರು ಅಂತ ಯಾರಿದ್ದಾರೆ, ಟೀಕಾಕೃತ್ಪಾದರು ಎಂಬುದಾಗಿ ಪ್ರಸಿದ್ಧರಾಗಿರ್ತಕ್ಕಂಥವರು ರೂಪಮನ್ಯದಿವ ಧನ್ಯಮಾತ್ಮನಃ ಅಂತಾರೆ. ಹಸ್ತದೂಷಣಮವಂದ್ಯ ಭಾಷಣಂ ಲಕ್ಷಿತಂ ಸಕಲ ಲಕ್ಷಣೈ ಸಮಂ ಮಾನಿನೀಯಮಪಿ ನಾಕಿ ನಾಯಕೈ ರೂಪಮನ್ಯಧಿವ ಧನ್ಯಮಾತ್ಮನಃ. ಈ ಗ್ರಂಥಗಳು ಏನಿದೆ ಅವರನ್ನು ಮಾಡಿರ್ತಕ್ಕಂಥದ್ದು ಅವರ ಪ್ರತಿರೂಪ, ಜ್ಞಾನಿಗಳ ಗುರುಗಳ ಪ್ರತಿರೂಪ ಅವರ ಗ್ರಂಥಗಳು. ಅದಕ್ಕಾಗಿ ಅವರು ಇಹಲೋಕದಲ್ಲಿ ನಮ್ಮ ಕಣ್ಣೆದುರಿಗೆ ಇಲ್ಲದೇ ಇದ್ದರೂ ಕೂಡ ಅವರ ಗ್ರಂಥಗಳ ಮುಖಾಂತರ ನಮ್ಮನ್ನು ಯಾವ ಕಾಲಕ್ಕೂ ಆಶೀರ್ವಾದ ಮಾಡ್ತಾ ಇದ್ದಾರೆ, ಅದನ್ನೇ ತಿಳಿಸ್ಕೊಡ್ತಾ ಇದ್ದಾರೆ. ಆ ಮಹೋಪಕಾರವೇ ಅವರ ಗ್ರಂಥಗಳ ರೂಪದಲ್ಲಿದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಉದಾಹರಣೆಗೆ ಅವರ ಗ್ರಂಥಗಳಿಂದಲೇ ಅವರನ್ನು ಹೇಳ್ತಕ್ಕಂಥದ್ದು ಇದೆ. ಉದಾಹರಣೆ ವೇದವ್ಯಾಸರು, ಸಾಕ್ಷಾತ್ ನಾರಾಯಣ ಅವತಾರ ವೇದವ್ಯಾಸರು ಸೂತ್ರಕಾರರು ಎಂಬುದಾಗಿ ಪ್ರಸಿದ್ಧಿ. ಶ್ರೀಮದ್ ಆಚಾರ್ಯರಾದರು ಭಾಷ್ಯಕಾರರು ಎಂಬುದಾಗಿ ಪ್ರಸಿದ್ಧಿ. ಶ್ರೀಮದ್ ಟೀಕಾಕೃತ್ಪಾದರು ಎಂಬುದಾಗಿ ಜಯತೀರ್ಥರ ಪ್ರಸಿದ್ಧಿ. ಅವರ ಟೀಕೆಗಳಿಂದ ಟೀಕಾಕೃತ್ಪಾದರು ಎಂಬುದಾಗಿಯೇ ಪ್ರಸಿದ್ಧಿ. ಚಂದ್ರಿಕಾಚಾರ್ಯರು ಎಂಬುದಾಗಿ ವ್ಯಾಸರಾಜರ ಪ್ರಸಿದ್ಧಿ. ಪರಿಮಳಾಚಾರ್ಯರು ಎಂಬುದಾಗಿ ರಾಘವೇಂದ್ರ ಸ್ವಾಮಿಗಳ ಪ್ರಸಿದ್ಧಿ. ಹೀಗೆ ಅವರವರ ಗ್ರಂಥಗಳಿಂದಲೇ ಅವರನ್ನು ಗುರುತಿಸಿದಾಗ ಅವರಿಗೆ ಅತ್ಯಂತ ಪ್ರೀತ್ಯಾಸ್ಪದವಾಗುತ್ತೆ. ಅವರ ಕೃತಿಗಳೇನಿದೆ ಅದನ್ನು ನಾವು ಅಧ್ಯಯನಾದಿಗಳನ್ನು ಮಾಡಿ ಅದರ ಮೂಲಕ ಜ್ಞಾನ ಸೇವೆಯನ್ನು ಮಾಡಿದಾಗ ಅವ್ರಿಗೆ ಅತ್ಯಂತ ಪ್ರೀತ್ಯಾಸ್ಪದವಾದ ಕೆಲಸ ಅನ್ನೋದನ್ನು ಈ ಆರಾಧನೆ ಮುಖಾಂತರ ತಿಳಿಸ್ಕೊಡ್ತಾ ಇದ್ದಾರೆ.
ಈ ಆರಾಧನೆಯಲ್ಲಿ ಅವರು ಬಹಿರ್ಮುಖರಾಗಿ ಮೂರು ದಿವಸ ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ ಮತ್ತು ಉತ್ಸವಾದಿಗಳದು. ಹಾಗಾಗಿ ಮೂರು ದಿವಸಗಳು ಅವರು ಬಹಿರ್ಮುಖರಾಗಿ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ, ಅನುಗ್ರಹಿಸ್ತಾರೆ ಅನ್ನತಕ್ಕಂಥದ್ದು ಆರಾಧನೆಯ ವಿಶೇಷ. ಇನ್ನು ಟೀಕಾಕೃತ್ಪಾದರ ವಿಷಯಕ್ಕೆ ಬಂದರೆ ಅವರನ್ನೇ ಹೇಳ್ತಾ ಇದೆ, ಮಿಥ್ಯಾ ಸಿದ್ಧಾಂತ ದುರ್ಧ್ವಂತ ವಿಧ್ವಂಸನ ವಿಚಕ್ಷಣ ಜಗತೀರ್ಥಾಖ್ಯತರಣಿಗೆ ಭಾಸತಾಂ ನೋ ಹೃದಂಬರೆ ಎಂಬುದಾಗಿ ಅವರ ಸ್ತೋತ್ರವನ್ನು ಮಾಡ್ತಾ ಇದ್ದಾರಲ್ಲಿ. ಇವರನ್ನು ಶ್ರೇಷ್ಠಾದಶ ಗ್ರಂಥಕೃತೋ ಎಂಬುದಾಗಿ ಕರೀತಾ ಇದ್ದಾರೆ. ಶ್ರೇಷ್ಠಾದಶ ಗ್ರಂಥ ಎಂದರೆ ಹದಿನೆಂಟು ಗ್ರಂಥಗಳು. ಹದಿನೆಂಟು ಗ್ರಂಥಗಳು ಯಾವುದು ಅಂದರೆ ಶ್ರೀಮದ್ ಆಚಾರ್ಯ ಏನು ಸರ್ವಮೂಲ ಗ್ರಂಥಾದಿಗಳಿಂದ ಮಾಡಿಕೊಟ್ಟಿದ್ದಾರೆ, ಸೂತ್ರಾದಿಗಳನ್ನು ಅರ್ಥೈಸುವ ಸೂತ್ರ ಪ್ರಸ್ಥಾನ ಎಂಬುದಾಗಿ ಬ್ರಹ್ಮಸೂತ್ರ ಭಾಷ್ಯ, ಅಣುಭಾಷ್ಯ, ಅನುವ್ಯಾಖ್ಯಾನ ತಥಾ ನ್ಯಾಯವಿವರಣ ಅಥವಾ ಸನ್ಯಾಯವೃತ್ತಿ ಎಂಬುದಾಗಿ ಸೂತ್ರ ಪ್ರಸ್ಥಾನ ಗ್ರಂಥಗಳು. ಆ ಸೂತ್ರ ಪ್ರಸ್ಥಾನದ ಗ್ರಂಥಗಳಲ್ಲಿ ಬ್ರಹ್ಮಸೂತ್ರ ಭಾಷ್ಯಕ್ಕೆ ತತ್ವಪ್ರಕಾಶಿಕ ಎಂಬ ಗ್ರಂಥವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಮುಖ್ಯವಾಗಿ ಪ್ರಮುಖವಾಗಿ ಅನುವ್ಯಾಖ್ಯಾನ ಗ್ರಂಥಕ್ಕೆ ವ್ಯಾಖ್ಯಾನ ಪರತೆಯ ಮಧ್ವ ಸಿದ್ಧಾಂತದ ಮೇರುಕೃತಿ ಶ್ರೀಮನ್ ನ್ಯಾಯಸುಧಾ ಎಂಬುದಾಗಿ ಮಹಾನ್ ಗ್ರಂಥವನ್ನು ರಚನೆ ರಚನೆ ಮಾಡಿಕೊಟ್ಟಿದ್ದಾರೆ. ಶ್ರೀಮನ್ ನ್ಯಾಯಸುಧಾ ಗ್ರಂಥದ ವಿಚಾರದಲ್ಲಿ ರಾಘವೇಂದ್ರ ಸ್ವಾಮಿ ಪಾದರಂಥವರು ಪ್ರತ್ಯಕ್ಷರಂ ಪ್ರತಿವಾಕ್ಯಂ ಪ್ರತಿಪದಂ ಅನೇಕಾಕೂತ ಗರ್ಭಿತ ಪ್ರತ್ಯಕ್ಷರಂ ಪ್ರತಿಪದಂ ಪ್ರತಿವಾಕ್ಯಂ ಅನೇಕಾಕೂತ ಗರ್ಭಿತ ಪ್ರತಿಭಾತಿ ಸುಧಾ ಅಥಾಪಿ ಗ್ರಂಥ ಅಲ್ಪತ್ವಾಯ ನೋಚ್ಯತೆ ಎಂಬುದಾಗಿಯೂ, ಸೂ ಇತ್ಯುಕ್ತೆ ಸ್ಥಿತ್ಯಾನಂದ ಸಮುದ್ದಿಷ್ಟ ದಾಯ ಇತ್ಯುಕ್ತೆ ತಾದೃಶ ಆನಂದದಾಯಕ ಸ್ಥಿತಿ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂದರೆ ಸುಧಾ ಗ್ರಂಥವು ಸುರಾಹ ಏವ ಅಧಿಕಾರಿಣೋತ್ರ, ದೇವತೆಗಳ ಅಧ್ಯಯನ ಮಾಡತಕ್ಕಂಥ ಮಹಾನ್ ಗ್ರಂಥ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಕಾರಣ, ಆ ಗ್ರಂಥಕರ್ತೃವಾದ ಟೀಕಾಕೃತ್ಪಾದರು ಜಯತೀರ್ಥರು ತಾವೇ ಇಂದ್ರಾಂಶ ಸಂಭೂತರು ಹಾಗೂ ಶೇಷಾವೇಶರು. ಇದರಿಂದಾಗಿ ಅವರ ಗ್ರಂಥಗಳು ಚಿತ್ರೈ ಪದೈಶ್ಚ ಗಂಭೀರೈ ವಾಕ್ಯೈ ಮಾನೈ ಅಖಂಡಿತೈ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್ ಎಂಬ ಅನ್ವರ್ಥವಾದ ಸ್ತೋತ್ರವಿದೆ. ಚಿತ್ರೈ ಪದೈಶ್ಚ ಗಂಭೀರೈ ವಾಕ್ಯೈ ಮಾನೈ ಅಖಂಡಿತೈ ಎಂಬುದಾಗಿ ಚಿತ್ರ ವಿಚಿತ್ರವಾದ ಪದ ಉತ್ಪತ್ತಿ. ಪದ ಇತ್ಯನೇನ ಪದಾರ್ಥ ಜ್ಞಾನೋಪಾಯಭೂತಂ ಪದ್ಯತೆ ಅನೇನ ಇದ ಪದಂ ವ್ಯಾಕರಣಶಾಸ್ತ್ರಂ ಮುಚ್ಯತೆ. ಇಡೀ ವ್ಯಾಕರಣಶಾಸ್ತ್ರವನ್ನು ಶಾಸ್ತ್ರ ಅವರ ಗ್ರಂಥಗಳು ತಿಳಿಸ್ತಾ ಇರೋದರಿಂದ ಪದ ಎಂಬುದಾಗಿ ಉಪಯೋಗಿಸಿದ್ದಾರೆ. ಗಂಭೀರ ವಾಕ್ಯೈಹಿ ವಾಕ್ಯಾರ್ಥ ಜ್ಞಾನೋಪಾಯ ಉತ್ಪತ್ತಿಯ ವಾಕ್ಯಂ ಮೀಮಾಂಸಾಶಾಸ್ತ್ರ ಮುಚ್ಯತೆ. ವಾಕ್ಯ ಎಂದರೆ ಇಡೀ ಮೀಮಾಂಸಾಶಾಸ್ತ್ರ, ಪೂರ್ವಮೀಮಾಂಸ ಉತ್ತರ ಮೀಮಾಂಸ ಎರಡೂ ಗ್ರಂಥಗಳನ್ನು ತಿಳಿಸ್ತಕ್ಕಂಥದ್ದು, ಎರಡೂ ಪ್ರಮೇಯಗಳನ್ನು ತಿಳಿಸ್ತಕ್ಕಂಥದ್ದು ವಾಕ್ಯ ಎಂಬುದಾಗಿ.